ಇಳಕಲ್ ಕೇಂದ್ರ ಶಾಲೆಯಲ್ಲಿ ಕಲಿಸಿದ ಗುರುಗಳಿಗೆ ಪಾದ ಪೂಜೆ ಮಾಡಿ ಗುರು ನಮನ ಸಲ್ಲಿಸಿದ ಎರಡು ಸಾವಿರದ ಒಂದನೇ ಸಾಲಿನ ಹಳೆ ವಿದ್ಯಾರ್ಥಿ ಬಳಗ. ಈ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡಿದ ವಿದ್ಯಾರ್ಥಿಗಳು ಗುರುವಂದನ ಹಾಗೂ ಸ್ನೇಹ ಸಮ್ಮಿಲನ ಕಾರ್ಯಕ್ರಮ ಅರ್ಥಪೂರ್ಣವಾಗಿ ನಡೆಸಿದ್ರು. ದಿವ್ಯ ಸಾನ್ನಿಧ್ಯವನ್ನ ಶ್ರೀ ಮಣಿಪ್ರ ಗುರು ಮಹಾಂತ ಸ್ವಾಮಿಗಳು ಚಿತ್ತರಗಿ, ಶ್ರೀ ವಿಜಯ ಮಹಾಂತೇಶ್ವರ ಸಂಸ್ಥಾನ ಮಠ ಇಳಕಲ್ ಪೂಜ್ಯರು ವಹಿಸಿದ್ರು. ಗುರು ಶಿಷ್ಯರ ಬಾಂಧವ್ಯದ ಅನನ್ಯವಾದದ್ದು. ಗುರು ಈ ಪ್ರಪಂಚದಲ್ಲಿ ಕಣ್ಣಿಗೆ ಕಾಣುವ ನಿಜವಾದ ದೇವರು ಎಂದು ಆಶೀರ್ವಚನ ನೀಡಿ ಮಾತನಾಡಿದರು. ಶಿಕ್ಷಕರ ಹುದ್ದೆ ಬ್ರಹ್ಮನ ಪ್ರತಿರೂಪ. ಮಕ್ಕಳಲ್ಲಿ ದೇವರನ್ನ ಕಾಣುತ್ತಾ ತನ್ನ ಶಿಷ್ಯರನ್ನ ಒಬ್ಬ ಆದರ್ಶ ವ್ಯಕ್ತಿಯನ್ನಾಗಿ ಮಾಡುವ ಜವಾಬ್ದಾರಿ ಶಿಕ್ಷಕರ ಮೇಲಿರುತ್ತದೆ. ವಿದ್ಯಾರ್ಥಿಗಳು ತೋರಿಸುವ ಪ್ರೀತಿ, ಗೌರವ, ಅಭಿಮಾನ ನಾವು ಎಂದೂ ಮರೆಯಲು ಸಾಧ್ಯವಿಲ್ಲ ಎಂದು ಶಿಕ್ಷಕರು ಹೇಳಿದರು. ಈ ಶಾಲೆಯಲ್ಲಿ ಕಲಿತ ವಿದ್ಯಾರ್ಥಿಗಳು ಒಂದು ಕ್ಷೇತ್ರದಲ್ಲಿ ಎಲ್ಲಾ ಕ್ಷೇತ್ರದಲ್ಲಿ ಇದ್ದಾರೆ. ಈ ರೀತಿಯ ಕಾರ್ಯಕ್ರಮಗಳು ಇನ್ನು ಹೆಚ್ಚು ಹೆಚ್ಚು ನಡೆಯಬೇಕಾಗಿದೆ. ಈಗಿನ ಪೀಳಿಗೆಗೆ ಮಾದರಿಯಾಗಿ ನಮ್ಮ ಸಂಸ್ಕೃತಿ ಉಳಿಸಿಕೊಳ್ಳಬೇಕಾಗಿದೆ.
ಕೋಟಿ ಕೋಟಿ ಈ ಜೀವರಾಶಿಯ ಸಂರಕ್ಷಿಸು ತಂದೆ, ಕೋಟಿ ಕೋಟಿ ಜೀವರಾಶಿಯ ಸಂರಕ್ಷಿಸು ತಂದೆ, ನಿತ್ಯವೇ ಮುಕ್ತಿ, ನಿತ್ಯವೇ ಮುಕ್ತಿ ಮಾರ್ಗವಾ ತೋರಿ ಕಾಯೋ ತಂದೆ, ತೋರಿ ಕಾಯೋ ತಂದೆ, ನೀನು ನಡೆಸಿದೊಡೆ ನಡುವೆ ನಾನು ನಡೆಸು ಗುರುವೆ ನೀನು. ಹೂಗಳ ಏರಿಸಿ ಪೂಜಿಸಲಿಲ್ಲ, ಮಂತ್ರ ಪಠಿಸಲರೇನ. ಹೂಗಳ ಏರಿಸಿ ಪೂಜಿಸಲಿಲ್ಲ, ಮಂತ್ರ ಪಠಿಸಲರೇನ.
ಶ್ರೇಷ್ಠವಾದಂತ ವಸ್ತು ಅಂತಂದ್ರೆ ಗುರು ಕರುಣೆ, ಗುರು ಕರುಣೆ. ಅದಕ್ಕ ಬಸವಣ್ಣವರು ಒಂದು ಮಾತು ಹೇಳ್ತಾರೆ, ಅಲ್ಲಿ ಬಹಳ ಚಲೋ ಹೇಳ್ತಾರ ಅವ್ರು. ಗುರು ಕರುಣೆ ಏನ್ ಹೇಳ್ತಾರ ಅಂತಂದ್ರ, ತಾಯಿ ಇದು ನಮ್ಮ ಮಗು ಹಾವು ಕಿಚ್ಚು ಮುಟ್ಟಿ ಹಸಿಸುವೆಂದು, ಕಿಚ್ಚು ಹಾವು ಮುಟ್ಟಿ ಹಸಿಸುವೆಂದು ಹೆತ್ತ ತಾಯಿ ಮಗನ ಬೆಂಬತ್ತಿ ಬಪ್ಪಂತೆ ಕಾಯ್ದುಕೊಂಡಿಪ್ಪ ನಮ್ಮ ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ.